வேடிக்கை மேல ஆசீர் ஆகிர்த்தோ இப்படி கழோச்சி சொல்லி மாதிரி சே இச்சிந்த வேரிக்க மேல ஆசீர் ஆகித்த எம்ஏ எஸ்எம் சேர்த்த எல்லாப்பின நான் ஆதி ಮೊಟ್ಟ ಮೊದಲ ಬಾರಿಗೆ ಶಾಸಕರು ಮಾಡ್ತಕ್ಕಂಥ ನಮಸ್ಕಾರಗಳು ಇವತ್ತು ಒಬ್ಬ ಶಾಸಕನಾಗಿ ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ನನಗೆ ಶಕ್ತಿ ಕೊಟ್ಟಿರ್ತಕ್ಕಂಥ ಈ ಎಲ್ಲಾ ಶಕ್ತಿಗಳು ಬಹುಶಃ ನಾನು ಕೂಡ ಊಹಿಸಿ ಇರ್ಲಿಲ್ಲ ಅಷ್ಟು ಸಾವಿರ ಓಟ್ ನನ್ಗೆ ಬರುತ್ತೆ ಅಂತ ಸಾಕಷ್ಟು ಜನ ಕರೆಕ್ಟ್ ಟೈಮ್ಗೆ ಎಲೆಕ್ಸ್ ಟೈಮ್ ಬರ್ತಾರೆ ಓಂ ಶಕ್ತಿ ಕಾಣಿಸ್ಕೊಂತಾರ ಏನಕ್ಕೆ ಅಂದ್ರೆ ಆ ಟೈಮಲ್ಲಿ ಬಸ್ಗಳ ಹಾಕಿದ್ರೆ ಮಾತ್ರ ಓಟ್ ಹಾಕ್ತಾರೆ ಅನ್ನೋ ಒಂದು ಗಿಮಿಕ್ ಇದೆ ಶಕ್ತಿಗಳು ನೀವ್ ಅರ್ಥ ಮಾಡ್ಕೊಂಡು ಡ್ಯೂಪ್ಲಿಕೇಟ್ ಯಾರು ವರ್ಜಿನಲ್ ಯಾರು ಅಂತ ಆ ಟೈಮ್ ಎಬ್ಲ್ ಅವ್ರು ಮೀಗ್ ಬಸ್ ಕಾವಲ್ನ ಮೀಗ್ ಬಸ್ ಕಾವಲ್ ನಾನು ಸಾಕಷ್ಟು ಜನ ನಾಯಕರು ಅನ್ಕೊಂಡಿದ್ರು ಬಹುಶಃ ಸಮೃದ್ಧಿ ಮಂಜುನಾಥ್ ಗೆದ್ಬಿಟ್ಟಿದ್ದಾನೆ ನೆಕ್ಸ್ಟ್ ಬಸ್ ಇಲ್ಲ ಹಾಕೋಣ ಅಂತ ನಾನು ಆ ಮಾತು ಮಾಡ್ನಾ ನಾನು ಇವತ್ತಿನ ಮಾತ್ ಕೊಡ್ತಾ ಇದ್ದೀನಿ ಈ ಸಮೃದ್ಧಿ ಮಂಜುನಾಥ್ ಬಿಡುವಾಗದ ಇರೋ ತನಕ ನೀವಿಟ್ಕೊಳ್ಳೋ ತನಕ ಆ ಶಕ್ತಿ ನಾನು ದರ್ಶನ ಮಾಡಿಸೇ ಮಾಡಿಸ್ತೀನಿ ನಿಮ್ಗೆ ಪ್ರತಿ ವರ್ಷ ನಿಮಗೆ ಐವತ್ತರಿಂದ ಅರವತ್ ಸಾವಿರ ಜನ ಶಕ್ತಿಗಳನ್ನ ದರ್ಶನ ಮಾಡ್ತಕ್ಕಂತ ಭಾಗ್ಯ ಆ ಶಕ್ತಿ ನನಗೆ ಕೊಡ್ಲಿ ಅಂತ ಆದಿಪರ ಶಕ್ತಿ ಕೇಳ್ಕೊತ ಇದ್ರಿ ಇವತ್ತು ನೀವು ಕೊಟ್ಟಿರ್ತಕ್ಕಂಥ ಭಿಕ್ಷೆ ಇದು ಬಹುಶಃ ಇಷ್ಟೊಂದು ಸಹಸ್ರಾರ ಸಂಖ್ಯೆಯಲ್ಲಿ ಭಾಗವಹಿಸಿರೋದು ನೋಡಿದ್ರೆ ನನಗೆ ಒಂಥರ ಆಶ್ಚರ್ಯ ಆಯ್ತು ಎಲ್ಲ ಒಂಥರ ಇವತ್ತು ನಮ್ಮ ಇಡೀ ನಗರ ಫುಲ್ ಎಲ್ಲ ಇವತ್ತು ನಮ್ಮ ಶಕ್ತಿಗಳಿದೆ ಅವ ತುಂಬಿದೆ ಒಂದು ಆ ತಾಯಿ ಹತ್ರ ಕೇಳ್ಕೊ ಬನ್ನಿ ಮುಳುವಾಗ ಜನ ಚೆನ್ನಾಗಿದ್ರೆ ಮಾತ್ರ ನಾವು ನೀವು ಚೆನ್ನಾಗಿರಕ್ಕೆ ಸಾಧ್ಯ ಆಗುತ್ತೆ ನೀವ್ ಮಾಡ್ತಕ್ಕಂಥ ಪೂಜೆಯಲ್ಲಿ ಒಂದು ಪೂಜೆ ನನ್ ತಾಲೂಕ್ ಅಭಿವೃದ್ಧಿ ಚೆನ್ನಾಗ್ಲಿ ಮಳೆ ಬರ್ಲಿ ರೈತ ಚೆನ್ನಾಗಿರ್ಲಿ ನಮ್ಮ ಮಕ್ಕಳ ಚೆನ್ನಾಗಿರ್ಲಿ ನಮ್ಮ ಮಕ್ಕಳು ಚೆನ್ನಾಗಿ ಹೋಗ್ಲಿ ಅಂತ ಪೂಜೆ ಮಾಡಿ ಬಹುಶಃ ನೀವ್ ಒಂದು ಪೂಜೆ ನೀವೇನು ನನ್ನ ತಾಯಿಂದ ವರ್ಷಕ್ಕೊಂದ್ಸರಿ ಎಲ್ಲೂ ಹೋಗಲ್ಲ ವರ್ಷಕ್ಕೆ ಒಂದ್ಸರಿ ಮಾತ್ರ ನೀವು ಹೋಗ್ತೀರಾ ಬಹುಶಃ ನಿಮ್ಮನ್ನು ಕಳ್ಸತಕ್ಕಂತ ಭಾಗ್ಯ ಸಿಕ್ಕಿದೆ ಸಾಕಷ್ಟು ಜನ ಜನ ಅನ್ಕೊಂತ ಇದ್ದೀವಿ ಎಲೆಕ್ಷನ್ ಗಿಮಿಕ್ ಅಂತ ಬಹುಶಃ ನಾನು ಇವತ್ತು ಆದಿಶಕ್ತಿ ಮನೆ ಆಳ್ತಾಡ್ತಾ ಇದ್ದೀನಿ ಇವತ್ತು ಆ ಕೆಲಸ ಮಾಡಕ್ ಹೋಗುದಿಲ್ಲ ನಾನು ಇರೋ ತನಕ ಈ ಮುಡಿಭಾಗ ತಾಲೂಕು ನೀವ್ ನನ್ನ ಇರೋ ತನಕ ನಾನು ನಿಮ್ಮನ್ನ ಬಸ್ ಕಳಿಸ್ತಾನೆ ಇರ್ತೀನಿ ನೀವು ಹೋಗಿ ಬರ್ತಾನೆ ಇರಿ ಅಂತ ಹೇಳ್ತಾ ಇವತ್ತು ಸಾವಿರ ಸಾವಿರ ಸಂಖ್ಯೆ ಒಂದು ನೋವಾಯ್ತು ನನಗೆ ಶೇಖರ್ ಅವ್ರ ಇವತ್ತು ನಮ್ಮ ಸ್ಟೇಟ್ ಕಂಪ್ಯೂಟರ್ ಕೇಳ್ತೀನಿ ನಾವ್ ಕೂತಿದೀವಿ ನೀವು ಕೆಳಗಡೆ ಕೂತಿದೀರಿ ನಾನ್ ಚೇರ್ ಮೇಲೆ ಕೂತಿದ್ರಿ ನೀವು ಕೆಳಗಡೆ ಕೂತಿದ್ರಿ ದಯವಿಟ್ಟು ಅದು ಆಗ್ಬಾರ್ದು ಬಹುಶಃ ಚೇರ್ ಕೆಲವ್ರಿಗೆ ಹಾಕಿದ್ರೆ ಚಲೋ ಕೂತಿದ್ರೆ ಸೊ ನನಗೆ ಶೇಖರ್ ಅವ್ರು ಬಂದು ಅಣ್ಣ ಈ ತರ ದೊಡ್ಡ ಮಟ್ಟಕ್ಕೆ ಪೂಜೆ ಮಾಡ್ಬೇಕು ಎಲ್ಲಾ ಶಕ್ತಿಗಳಿಗೆ ಸೇರ್ತಿ ಬಂದಾಗ ನಾನು ಹೇಳಿದೆ ಎಲ್ಲಾ ಶಕ್ತಿಗಳಿಗೂ ಪ್ರಸಾದ ವಿನಿಯೋಗವನ್ನ ಮಾಡ್ಕೊಡಪ್ಪ ಯಾರು ಬಂದು ವಾಪಸ್ ಹೋಗ್ಬಾರ್ದು ಆ ಶಕ್ತಿಗಳು ಊರಿಂದ ಬರ್ತಾರೆ ಊಟ ಮಾಡಿ ಎಲ್ಲಾ ನೆಮ್ಮದಿಂದ ಹೋಗ್ಬೇಕು ದಯವಿಟ್ಟು ಅದನ್ನ ಮಾಡಿ ಅಂತ ಹೇಳಿದೆ ಖಂಡಿತವಾಗ್ಲು ಚೆನ್ನಾಗಿ ಮಾಡಿಸಿದ್ದಾರೆ ನನ್ನ ಕೈಲಾದಷ್ಟು ಕೂಡ ನಾನು ಸಹಾಯ ಮಾಡಿ ನಿಮ್ಮ ಭಕ್ತಿಗೆ ನಾನು ಕೂಡ ಪಾತ್ರರಾಗಿದ್ದೀನಿ ಒಬ್ಬ ಶಾಸಕನಾಗಿ ಮುಂದಿನ ದಿವಸ ಒಳ್ಳೆ ಕೆಲಸ ಮಾಡಿ ಈ ಮುಡಬಾಗಲ್ ತಾಲೂಕಿನ ಅಭಿವೃದ್ಧಿಗೆ ಒತ್ತು ಕೊಟ್ಟು ಆ ಮೇಲ್ಮರ್ವತ್ತು ಮಹಾತಾಯಿ ಆದಿಪರ ಶಕ್ತಿ ನಮ್ಗೆಲ್ಲಾ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಯಾವತ್ತು ನಾನ್ ನಿಮ್ ಜೊತೆ ಇರ್ತೀನಿ ನೀವು ಪ್ರತಿ ದಿವಸ ಪೂಜೆ ಮಾಡೋ ಒಂದ್ ಸಂದರ್ಭದಲ್ಲಿ ನನ್ ತಾಲೂಕ್ ಚೆನ್ನಾಗಿರ್ಲಿ ತಾಲೂಕ್ ಅಭಿವೃದ್ಧಿ ಆಗ್ಲಿ ಎಲ್ಲಾ ತರ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತ ಇವತ್ತು ನನಗೆ ಸಾಕಷ್ಟು ಪ್ರೋಗ್ರಾಮ್ ಇದೆ ಹೊಡ್ಬೇಕಾಗಿದೆ ಅದರಿಂದ ನಿಮ್ಮನ್ನ ಬಂದು ನಮ್ ಎಲ್ಲರನ್ನೂ ಮೀಟ್ ಮಾಡಿ ನಿಮ್ಮನ್ನ ದರ್ಶನ ಪಡ್ದು ತಾಯಿ ದರ್ಶನ ಪಡೆದು ಹೋಗಕ್ಕೆ ಅವಕಾಶ ಮಾಡ್ಕೊಂಡಿದ್ದೀವಿ ಒಂದು ಸರ್ ನನ್ನ ಮಾತು ಮುಗಿಸ್ತಾ ಇದೀನಿ ಓಂ ಶಕ್ತಿ ಇಲ್ಲ ಮಂಜಾ ಹೇಳೋದಲ್ಲ ಓಂ ಶಕ್ತಿ ಬಸ್ ದಾಳಾಏನ ಅನ್ನ ಸೇವರು ಐನೂರು ಆರುನೂರು ಬಸ್ ಪಂಪಿ ಮಂಡಳಿ ಇಟ್ಟೆ ಓಂ ಶಕ್ತಿ ಮಂಡಳಿ ఎవరికి సహాయం కడిగితే వాళ్ళు కూడా డబ్బు ఇచ్చి ఆ ఓంశక్తి గుడిగా కానీ మండలే కానీ కట్టడానికి సహాయం చేస్తున్నాడు మన తాలూకా అన్ని మండలి హోంశక్తి తర్వాత కానీ మన మన ముఖ తాలూకా తర్వాత అందరుగా కానీ మనకు హోంశక్తి పూజ చేస్తున్న దానికి మనకు జాగ్రత్త లేదు దానికి కాబట్టి ఆడడం మనం బేజ్ పడుతున్నాము અન્ન દેર ઉગો આ તાલતો ઓમ શેક પરંત સેર પર વિનંતી એમ કે મત યાન કોઈ જગ્યા લેバス લગાને અને મૂળ ભાગ પરંગા કાને બેસવા લગા યાન એક જગ્યા રેડી સજીતે આર ઓ શક્તિ પવન મત કટમીતે આ વેલી પૂજા યાવ પુજી કરંતસ તા મૂળ જાલ કારણે મૂળ ભાગ પર જ તબતા હોયના નડું કડમો અન્ન એમ સતો મિતામ ઓ શક્તિ એ ગ્રણાકી ઓમ શક્તિ જોવા કટકળક નમજે જગ્યા બેતો